ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ನಿಮ್ಗೆ ಕಬ್ಬು ಕಟಾವು ಮಾಡಿ ಎರಡನೇ ಕುಳಿ ಹೆಚ್ಚಿನ ಇಳುವರಿ ತಕ್ಕೋಬೇಕಾದ್ರೆ ಏನೇನು ಮಾಡಬೇಕು ಅದರ ಬಗ್ಗೆ ಹೇಳ್ತಾನೆ. ಅದರದಿಂದ ಹೊಸಬ್ರು ಯಾರು ನೋಡತ್ತೀರಿ ನಮ್ಮ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಬಾಜುಕಿದ್ದ ಗಂಟೆ ಒಂದು ಒತ್ತಿರಿ. ಅದರದಿಂದ ಯಾವುದೋ ವಿಡಿಯೋ ಅಪ್ಲೋಡ್ ಮಾಡ್ರೆ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ಪಟ್ಟಂದ. ಅದರಿಂದ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹೆಚ್ಚಿನ ಇಳುವರಿ ಯಾವ ರೀತಿ ತೆಗೆದುಕೊಳ್ಳೋದು ಏನೇನಂತ ಹೇಳ್ತಾನೆ ಬರ್ರಿ ಇವತ್ತು. ಮೊದಲ ನೀವು ಕಬ್ಬು ಕಟಾವು ಮಾಡೋಣ ರೌಂದಿ ಸುಡಾಕೆ ಹೋಗ್ಬೇಡ್ರಿ. ಬ್ಯಾಸ್ಗೆ ಟೈಮ್ದಾಗ ಬ್ಯಾಸ್ಗೆ ಟೈಮ್ದಾಗ ಸುಡೋದ್ರಿಂದ ನೀರು ಒಂದು ವೇಳೆ ಶಾರ್ಟೇಜ್ ಬಿತ್ತಂದ್ರೆ ಭಾಳಷ್ಟು ತೊಂದರೆಗಳು ಬರ್ತಾವೆ. ಅದರಿಂದ ಈ ಥರ ರೂಟ್ರ್ ಬರ್ತೈತಿ, ಅದನ್ನು ರೌಂದಿ ಸಣ್ಣ ಮಾಡ್ತೈತಿ. ಇದನ್ನು ಹಚ್ಚೋದ್ರಿಂದ ಭಾಳಷ್ಟು ಅನುಕೂಲಗಳು ಅದಾವ. ಹೆಂಗಂದ್ರೆ ಒಂದು ವೇಳೆ ನೀರು ಬಿಟ್ರೆ ಬಿಸಿಲು ಟೈಮ್ದಾಗ ಎಲ್ಲ ಒಣಗಿ ಹೋಕೈತಿ ನೆಲ. ಎಲ್ಲ ಒಣಗಿ ಹೋಗೋದ್ರಿಂದ ಮತ್ತು ಒಂದು ದಿವ್ಸದಾಗ ನೀರು ಬಿಟ್ಟಿರ್ತೀರಿ, ಮಳೆ ಮರುದಿವ್ಸ ಒಂದು ದಿವ್ಸ ಬಿಸಿಲ್ದಾಗ ಬಿಡ್ತಂದ್ರೆ ಮತ್ತು ಮರುದಿವ್ಸ ನೀರು ಬಿಡ್ಬೇಕಾಕೈತಿ ನೀವು. ಆ ಕಾರಣಕ್ಕೆ ಈ ರೌಂದಿ ಈ ಥರ ಸಣ್ಣ ಮಾಡೋದ್ರಿಂದ ನೀವು ಒಂದು ದಿವ್ಸ ನೀರು ಬಿಟ್ರೆ ಒಂದು ಇಲ್ಲಂದ್ರೂ ಒಂದು ವಾರ ತನಕ ಜಗ್ಬೋದು. ಅದರಿಂದ ರೌಂದಿ ಸಣ್ಣ ಮಾಡ್ಸಕ್ಕೆ ಹಚ್ಚುತ್ತ ಬರ್ರಿ, ಭಾಳಷ್ಟು ಉಪಯೋಗ ಐತಿ ಮತ್ತು ಹೆಚ್ಚಿನದಾದ ಇಳುವರಿನೂ ಬರ್ತೈತಿ. ಹೆಂಗಂದ್ರೆ ಈ ಸಣ್ಣ ಕಟಾವು ಮಾಡಿರ್ತಿರಲ್ಲ, ಇದು ರೌಂದಿ ರೂಟ್ರ್ ಏನು ಹೊಡಿತೈತಿಲ್ಲ, ಸಣ್ಣಾಗಿರ್ತೈತಿ. ಸಣ್ಣಗನ ಒಂದು ಎರಡು ಮೂರು ತಿಂಗಳದಾಗ ಸಣ್ಣ ಇದ್ರಗತ್ಲ ಗೊಬ್ಬರಗತ್ಲ ಆಗಿಬಿಡ್ತೈತಿ.
ಆರ್ನೂರಕ್ಕ.
ಅದರಿಂದ ಭಾಳಷ್ಟು ಉಪಯೋಗ ಐತಿ ಮತ್ತು ಫಲವತ್ತತೆನೂ ಆಕೈತಿ ಮಣ್ಣು. ಇದ್ರ ಮ್ಯಾಗ ಒಂದು ಸ್ವಲ್ಪ ಕಾಂಪಾಕ್ಸರ ಇಲ್ಕರ ಮಳೆ ನೀರರ ಹೊಡೆದು ಬಿಟ್ರೆ ಮುಗೀತ, ಫುಲ್ ಫೇವರ್ಫುಲ್ ಗೊಬ್ಬರ ಆಕೈತಿ ಮತ್ತು ಹೆಚ್ಚಿನ ಇಳುವರಿನೂ ಬರ್ತೈತಿ. ಮತ್ತು ನೀವು ಒಂದು ಎಕರೆದಾಗ ಇಲ್ಲಂದ್ರೂ ಒಂದು ಎಂಬತ್ತರಿಂದ ಒಂದು ಶಂಬರ್ ತನಕ ಕುಂಡ್ರಿಸ್ಬೋದ. ನೋಡ್ರಿ ವೀಕ್ಷಕರೇ, ನಿಮ್ಗೆ ಈ ಥರ ಮಾಡೋದು ಅನುಕೂಲ ಇತ್ತಂದ್ರೆ ಮಾಡಿರಿ. ನೀರು ಒಂದು ವೇಳೆ ಶಾರ್ಟೇಜ್ ಇತ್ತಂದ್ರೆ, ನೀರು ಹೆಚ್ಚಿತ್ತಂದ್ರೆ ಈ ಥರ ಮಾಡೋದು ಅವಶ್ಯಕತೆನೂ ಇಲ್ಲ. ಮತ್ತು ಈ ವಿಡಿಯೋದಿಂದ ನಿಮ್ಗೆ ಏನು ತಿಳಿತಪ್ಪ ಹೊಸದ ಅದನ್ನು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನಮಗೂ ಹುಮ್ಮಸ್ಸಾಕೈತಿ, ಬೇರೆ ಥರ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ.